ನಮಸ್ಕಾರ ವೀಕ್ಷಕರೇ, welcome back to another important video ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ವೀಕ್ಷಕರೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ, ಈಗಾಗಲೇ ಬಿಡುಗಡೆ ಆಗಿದೆನಾ, ಎಷ್ಟು ಜಿಲ್ಲೆಗಳಿಗೆ ಹೋಗಿದೆ ಮತ್ತೆ ಎಷ್ಟು ಜಿಲ್ಲೆಗಳಿಗೆ ಹೋಗಿಲ್ಲ, ಎಷ್ಟು ಜನರಿಗೆ ಹೋಗಿದೆ, ಈಗಾಗಲೇ ಕೂಡ ಹೋಗಿ ಮುಟ್ಟಿದೆ, ಈಗಾಗಲೇ ಬಿಡುಗಡೆ ಆಗಬೇಕಾಗಿತ್ತು, ಬಿಡುಗಡೆ ಆಗಿಲ್ವಾ? ಸೊ ಈ ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರನ್ನ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇನೆ ಹಿಂದಿನ ಯಾವುದೇ ರೀತಿಯ ಕಂತುಗಳು ಬಂದಿಲ್ಲಪ್ಪ ಅಂದ್ರೆ ಸೊ ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಏನೇನು ಮಾಹಿತಿ ಇದೆ ಎಲ್ಲ ಕೂಡ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಸೊ ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅನ್ಕೊಳ್ಳಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. ಇಲ್ಲಿ ನೋಡ್ಬೋದು ನೀವು, ಈಗಾಗಲೇ ಬಹಳಷ್ಟು ಯೂಟ್ಯೂಬರ್ಸ್ ಆಗಿರಲಿ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಸೊ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಅಷ್ಟು ಜಿಲ್ಲೆಗಳಿಗೆ ಹೋಗಿದೆ, ಇಷ್ಟು ಜಿಲ್ಲೆಗಳಿಗೆ ಹೋಗಿದೆ, ಇಷ್ಟು ಜನರಿಗೆ ಹೋಗಿದೆ, ಇಷ್ಟು ಜನರು ಪೆಂಡಿಂಗ್ ಇದ್ದಾರೆ. ಮತ್ತೆ ಇಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಏನಂತ ಇದ್ದಾರೆ, 11ನೇ ಕಂತಿನ ಹಣವನ್ನ ಹಿಂಪಡೆದಿದ್ದಾರೆ. ಯಾಕಂದ್ರೆ ಅಮೌಂಟು ಬಹಳಷ್ಟು ಜನರಿಗೆ ಈಗಾಗಲೇ ಮುಟ್ಟಿದನು ಕೂಡ ಅದನ್ನ ಮುಂದಿನ ಮಂತು ಬಿಡ್ಲಿಕ್ಕೆ ಹಿಂಪಡೆದಿದ್ದಾರೆ, ಮುಂದಿನ ತಿಂಗಳೇನೆ ಬಿಡ್ತಾರೆ ಅಂತಾನೂ ಕೂಡ ಬಹಳಷ್ಟು ಯೂಟ್ಯೂಬರ್ಸ್ ಕೂಡ ಹೇಳ್ತಾ ಇದ್ದಾರೆ. ಇದು ನಿಜ ಅಲ್ವಾ? ಸೊ ನಿಮ್ಗೆ ಗೊತ್ತಿರತ್ತೆ, ನೀವು ನೋಡಿರ್ತೀರನೋ ಕೂಡ, ಈಗಾಗಲೇ ನಾನು ಕೂಡ ನೋಡಿದ್ದೀನಿ. ಯಾಕಂದ್ರೆ ಬಹಳಷ್ಟು ಯೂಟ್ಯೂಬರ್ಸು ಫೇಕ್ ನ್ಯೂಸನ್ನು ಹರಡಿಸ್ತಿದ್ದಾರೆ. ನಿಮಗೆ ಏನು ಹೇಳ್ಬೇಕಂದ್ರೆ ಈಗ ಡೈರೆಕ್ಟ್ ಆಗಿ ವೀಕ್ಷಕರೇ, 11ನೇ ಕಂತಿನ ಹಣ ಏನಿದೆಲ್ಲ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಆಗ್ಬೇಕಂದ್ರೆ ಮುಂದಿನ ತಿಂಗಳಿನಲ್ಲೇ ಬಿಡುಗಡೆ ಆಗತ್ತೆ. ಯಾಕಪ್ಪ ಅಂದ್ರೆ ನೀವು ಅನ್ಕೋಬಹುದು ಈಗಾಗಲೇ ಬಿಡುಗಡೆ ಆಗ್ಬೇಕಾಗಿತ್ತಂತ. ಯಾಕಂದ್ರೆ ಈಗ 10ನೇ ಕಂತಿನ ಹಣನೇ ಜೂನ್ನಲ್ಲಿ ಬಿಡಬೇಕಾಗಿತ್ತು, ಅವರು ಮೇನಲ್ಲಿ ಬಿಟ್ಟಿದ್ದಾರೆ. 9ನೇ ಕಂತಿನ ಹಣನೂ ಕೂಡ ಮೇನಲ್ಲಿ ಬಿಟ್ಟಿದ್ದಾರೆ, ಮತ್ತೆ 10ನೇ ಕಂತಿನ ಹಣನೂ ಕೂಡ ಮೇನಲ್ಲೇ ಬಿಡುಗಡೆ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಈ ಒಂದು ಎಲೆಕ್ಷನ್ ಸಲುವಾಗಿನೇ ಈ ಒಂದು ಮಾಡಿರುವಂಥದ್ದು ಅಂತ ನಮ್ಗನ್ಸುತ್ತೆ, ನಿಮ್ಗೆ ಅನ್ಸುತ್ತೆ ಗೊತ್ತಿಲ್ಲ ನನಗೆ, ಅದನ್ನು ಕಮೆಂಟಲ್ಲಿ ಹೇಳಿ. ಎಲೆಕ್ಷನ್ ಸಲುವಾಗಿನೇ ಅತಿ ಸ್ಪೀಡಾಗಿ 2ರಿಂದ 3 ಕಂತುಗಳು ಬಿಟ್ಟಿದ್ರು, ಇದಂತೂ ನಿಮ್ಗೆ ಗೊತ್ತಿದೆ. ಹೀಗಾಗಿ ಈ ಒಂದು 11ನೇ ಕಂತಿನ ಹಣ ಕೂಡ ಈಗಲೇ ಬಿಡುಗಡೆ ಮಾಡ್ತಾರಪ್ಪ ಅಂತ ಬಹಳಷ್ಟು ಜನರ ತಲೆಯಲ್ಲಿ ಕುಂತ್ಬಿಟ್ಟಿದೆ. ಸೊ ಯೂಟ್ಯೂಬರ್ಸು ಕೂಡ ಅದನ್ನೇ ಒಂದು ಮಿಸ್ಯೂಸ್ ಮಾಡಿಕೊಂಡು ಜನರ ತಲೆಯಲ್ಲಿ ಇದೇ ಇದೆ. ಸೊ ನಾವು ಇದನ್ನೇ ಒಂದು ವಿಡಿಯೋಗಳನ್ನು ಹಾಕೋಣ ಅಂತ 11ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ಇಷ್ಟು ಜಿಲ್ಲೆಗಳಿಗೆ ಅಷ್ಟು ಜಿಲ್ಲೆಗಳಿಗೆ ಅದು ಇದು ಅಂತ ಫೇಕ್ ನ್ಯೂಸನ್ನು ಹರಡಿಸ್ಬಿಟ್ಟಿದ್ದಾರೆ. ಸೊ ಅದು ಸುಳ್ಳು ಸುದ್ದಿ, ನೀವೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. 11ನೇ ಕಂತಿನ ಹಣ ಏನಿದೆಯಲ್ಲ ಜೂನ್ 4ನೇ ತಾರೀಕು ಬರೋದಿದೆ ನೋಡಿ. ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂಥದ್ದು. ಇವೆಲ್ಲ ಒಂದು ಮಾಹಿತಿಯನ್ನ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಾಕಪ್ಪ ಅಂದ್ರೆ ಈಗ ಫೇಕ್ ನ್ಯೂಸ್ ಹೇಳ್ತಿದೆ ಅಂದ ಬಳಿಕ ಅವ್ರ ಹತ್ರ ಒಂದು ಮಾಹಿತಿ ಹೋಗುತ್ತೆ. ಆ ಒಂದು ಮಾಹಿತಿಯನ್ನ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರೆ, ನಾವ್ ಯಾವಾಗ ಹಣ ಹಾಕ್ತೇವೆ, 11ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಜೂನ್ 4ಕ್ಕೆ ಹಾಕ್ತೇವೆ ಅಂತ ಹೇಳಿದ್ದಾರೆ. ಆ ಜೂನ್ 4ಕ್ಕೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ ಕೂಡ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ನೋಡಿದ್ರೆ ಅವ್ರಿಗಂತೂ ಗೊತ್ತಿರುತ್ತೆ. ಈಗ ಜೂನ್ 4 ಅಂದರೆ ಅದ್ರ ಹಿಂದೆ ಮುಂದೆನೂ ಒಂದೆರಡು ದಿನಗಳು ಪರ್ಕ್ ಆಗ್ಬೋದು. ಆದರೆ ಜೂನ್ 4ಕ್ಕೆ ಒಟ್ಟು ಅಷ್ಟರೊಳಗೇನೆ ಬಿಡುಗಡೆ ಮಾಡ್ತಾರೆ. ಆದರೆ ಈಗಂತೂ ಬಿಡುಗಡೆ ಆಗಿಲ್ಲ 11ನೇ ಕಂತಿನ ಹಣ. ಇದ್ರ ಬಗ್ಗೆ ಯಾರ್ಯಾರು ಫೇಕ್ ನ್ಯೂಸ್ ತಿಳ್ಕೊಂಡಿದ್ದೀರಾ ಈಗಾಗಲೇ ಬಿಡುಗಡೆ ಆಗಿದೆ ಅಂತ, ಅದನ್ನು ತಲೆಯನ್ನು ತೆಗೆದುಹಾಕ್ಬಿಡಿ. 10ನೇ ಕಂತಿನ ಹಣದ ಬಗ್ಗೆ ವಿಚಾರ ಮಾಡಿ. 10ನೇ ಕಂತಿನ ಹಣ ನಿಮಗೆ ಬಂದಿದ್ದರೆ, ಆ ಒಂದು ಅಮೌಂಟ್ ಬಂದಿಲ್ಲಪ್ಪ ಅಂದರೆ ಈ ಒಂದು ತಿಂಗಳಲ್ಲೇ 10ನೇ ಕಂತಿನ ಹಣ ಬಿಡುಗಡೆ ಆಗತ್ತೆ. ಬಿಡುಗಡೆ ಆಗಿದೆನೂ ಕೂಡ ನಿಮಗೆ ಜಮಾ ಆಗತ್ತೆ. ಮತ್ತು ಅದ್ರ ಜೊತೆಗೇನೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ನಾನು ಹೇಳಿದ್ದೆ, ಹಿಂದಿನ ಕಂತುಗಳನ್ನು ಹಾಕೊಡ್ತಾ ಇದಾರಂತ. ಸೊ ವೀಕ್ಷಕರೇ, ಈಗಾಗಲೇ 10ನೇ ಕಂತಿನ ಹಣಕ್ಕೆ ಬಂದ್ಬಿಟ್ಟಿದೆ ಈಗ gruha laxmi yojane. ಹಿಂದಿನ ಎಷ್ಟು ಬೇಕಾದರೂ ಕಂತುಗಳು ಪೆಂಡಿಂಗ್ ಉಳಿದಿರಲಿ, ಅಂದರೆ 1ನೇ ಕಂತಿನ ಇಟ್ಕೊಂಡು 11ನೇ ಕಂತಿನ ಅಂದರೆ 10ನೇ ಕಂತಿನ ತನಕ ಎಷ್ಟು ಒಂದು ಕಂತುಗಳು ಪೆಂಡಿಂಗ್ ಉಳಿದಿದ್ದಾರೆ. ಈಗ ಉದಾಹರಣೆ 4 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ಕೊಳ್ಳಿ. ಆ ಒಂದು 4 ಕಂತುಗಳು ಸೇರಿಸಿದ್ರೆ 8,000 ರೂಪಾಯಿ ಅಮೌಂಟ್ ಆಗುತ್ತೆ. ಆ ಒಂದು 8,000 ರೂಪಾಯಿ ಅಮೌಂಟನ್ನು ನಿಮಗೆ ಡೈರೆಕ್ಟಾಗಿ ಹಾಕ್ಕೊಡ್ತಾ ಇದ್ದಾರೆ. ಈಗಾಗಲೇ ಹಾಕಿಕೊಟ್ಟಿದಾರು ಕೂಡ ಕಮೆಂಟಲ್ಲಿ ಭಾಳಷ್ಟು ಜನ ಹೇಳಿದಾರನು ಕೂಡ. ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಿರುವಂಥದ್ದು. 10ನೇ ಕಂತಿನ ಹಣ ಏನಿದೆ ಅಲ್ಲ, ಇದ್ರ ಜೊತೆಗೇ ಹಿಂದಿನ ಪೆಂಡಿಂಗ್ ಇರುವಂಥ ಹಣಗಳನ್ನು ನಾವು ಹಾಕ್ಕೊಡ್ತಾ ಇದ್ದೀವಿ. 11ನೇ ಕಂತಿನ ಹಣ ಏನಿದೆಲ್ಲ ಜೂನ್ 4ನೇ ತಾರೀಕಿಗೆ ನಾವು ಹಾಕ್ಕೊಡ್ತೇವೆ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಈಗಾಗಲೇ ಯಾರ್ಯಾರ್ದು ಎಷ್ಟೆಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದೆ, ಉದಾಹರಣೆ 3 ಉಳಿದಿದ್ರೆ 6,000 ಅಮೌಂಟ್ ಕೂಡ ಹಾಕ್ತಾರೆ, ಎರಡು ಕಂತುಗಳು ಉಳಿದಿದ್ರೆ 4,000 ಅಮೌಂಟ್ ಹಾಕ್ತವೆ ಅಂತ ಒಂದು ಮಾಹಿತಿಯನ್ನು ಮಾಧ್ಯಮದಲ್ಲಿ ಹೇಳಿರುವಂಥದ್ದು. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ರೀತಿ ಫೇಕ್ ನ್ಯೂಸ್ ಅನ್ನ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಈಗಾಗಲೇ 10ನೇ ಕಂತಿನ ಹಣ ಬಿಡುಗಡೆ ಆಗಿದನ್ನು ಕೂಡ ಈಗಾಗಲೇ ನಿಮ್ಮ ಖಾತೆಗೆ ಜಮಾ, ಅರ್ಧಕ್ಕಿಂತ ಹೆಚ್ಚಿನ ಜನರಿಗೆ ಜಮಾ ಆಗಿದೆ. ಇನ್ನೇನು ಸ್ವಲ್ಪ ಜನರು ಮಾತ್ರ ಇದ್ರೆ ಅದೇನು ಮುಗೀತಲ್ಲ. ಸೊ ನೆಕ್ಸ್ಟ್ ಜೂನ್ ಏನು ರಿಸಲ್ಟ್ ಬಂದು ಮುಗಿಯತ್ತಲ್ಲ, 4ನೇ ತಾರೀಕು ಏನು ರಿಸಲ್ಟ್ ಮುಗಿಯತ್ತಲ್ಲ, ತಕ್ಷಣವೇ ಅಮೌಂಟ್ ನಾವು ರಿಲೀಸ್ ಮಾಡ್ತೇವೆ ಅಂತ ಒಂದು ಮಾಹಿತಿ ಏನಿದೆಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥದ್ದು. ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. 11ನೇ ಕಂತಿನ ಹಣ ಬಿಡುಗಡೆ ಆಯ್ತಂದ್ರೆ ನಾವೊಂದು ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಸೊ ವೀಕ್ಷಕರೇ, ಈ ರೀತಿಯಾದಂತಹ ಮಾಹಿತಿ ಇತ್ತು, ಇದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ bye bye, take care friends.